ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, Shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ ಹದಿನಾರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ mysuru ಮತ್ತು mysuru ವೈದ್ಯಕೀಯ ಕಾಲೇಜು ಸಂಸ್ಥೆ ಸಹಯೋಗದಲ್ಲಿ ಹಿಮೋಫಿಲಿಯಾ ಸೊಸೈಟಿ ಆಶ್ರಯದಲ್ಲಿ ನಗರದ ಜೆಕೆ ಮೈದಾನದ ಆವರಣದಲ್ಲಿರುವ ಸಭಾಂಗಣದಲ್ಲಿ ಡಾಕ್ಟರ್ ಶ್ರೀ ಕೃಷ್ಣ ಮಿತ್ತಲ್ ರವರ ಅಧ್ಯಕ್ಷತೆಯಲ್ಲಿ ಹಿಮೋಫಿಲಿಯಾ ಪುನರ್ವಸತಿ ಕುರಿತು ಕುಸುಮ ಅರಿಕೆ ಎಂಬ ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೈಸೂರಿನ ಜಿಲ್ಲಾಧಿಕಾರಿಗಳಾದ ಕೆವಿ ರಾಜೇಂದ್ರರವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. mysuru, ಮಂಡ್ಯ, ಚಾಮರಾಜನಗರ, ಕೊಡಗು, ಹಾಸನ, ಚಿಕ್ಕಮಗಳೂರು, ದಕ್ಷಿಣ KANNADA ಮತ್ತು ಉಡುಪಿಯಲ್ಲಿ ಹಿಮೋಫಿಲಿಯಾ ರೋಗದ ಬಗ್ಗೆ ಜಾಗೃತಿ ಮೂಡಿಸಲಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ನಿರ್ದೇಶಕರಾದ ಡಾಕ್ಟರ್ ಪುಷ್ಪಲತಾ, ರಾಜ್ಯ ರಕ್ತಕಣ ಅಧಿಕಾರಿ doctor Shakeela, doctor Shobha, M S Nayaz Pasha, K R ಆಸ್ಪತ್ರೆಯ ಎಚ್ಒಡಿ ಬ್ಲಡ್ ಬ್ಯಾಂಕಿನ ಡಾಕ್ಟರ್ ಕುಸುಮ, ಸಂಸ್ಥೆಯ ಕಾರ್ಯದರ್ಶಿ ಎನ್ ಮಹದೇವರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆ, ಒಂದು ಕಾಂಪ್ಲಿಕೇಟೆಡ್ ಲೈಫನ್ನು ಕೂಡ ಭಾಳಷ್ಟು ಸುಲಭಕರವಾಗಿರುವಂಥ ಒಂದು ಪಾಯಿಂಟ್ಸ್ಗಳಿದೆ. ಲೇಟೆಸ್ಟ್ ಡೆವಲಪ್ಮೆಂಟ್ಸ್ಗಳನ್ನು ಮತ್ತು ಅದರಲ್ಲಿ ರಿಹ್ಯಾಬಿಲಿಟೇಷನ್ ವರ್ಕ್ ನನಗೆ ಫೆಲ್ಟ್ ವೆರಿ ವೆರಿ ಗುಡ್. ಆ ಒಂದು ಹೆಲ್ದಿಯರ್ ಲೈಫನ್ನು ಹೇಗೆ ಒಂದು ಇನ್ಫಾರ್ಮ್ಡ್ ಇದ್ರೊಳಗಡೆ ಆಗಿ ಇದು ಮಾಡ್ಬೋದು ಅಂತ ಆ ಹಿಮೋಫಿಲಿಯಾ ಸೊಸೈಟಿ mysuru ಆಗಿರ್ಬೋದು, ಸಿಂಪ್ಟಮ್ಸ್ಗಳನ್ನಾಗಿರ್ಬೋದು, ರಿಹ್ಯಾಬಿಲಿಟೇಷನನ್ನು ಮೇಲ್ಕೊಂಡು ಬೇರೆ ರೀತಿ ಒಳಗಡೆ ಹೇಳುವಂಥ ಒಂದು ಲೆಕ್ಚರ್ಸ್ಗಳೇನಿದೆ ಇವೆಲ್ಲ. I think information will not be disseminated proper.
Hemophilia in particular. He has been in and out of this for the last three decades, and he has been an integral part of Hemophilia Federation of India for the Government of India.
ಈ ಒಂದು ಡೆಡಿಕೇಟೆಡ್ mysore ಹಿಮೋಫಿಲಿಕ್ ಸೊಸೈಟಿ ಇದೆ. We have a very very young and energetic person. ನೀವೆಲ್ಲ ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಾ, ಈ ಸೋ ಯಂಗ್ ಅಲ್ಲ ನಮ್ಮ chief person. So I forgot his name. Mittalji, Mittalji. So, uh, and then if you take the state, uh, this Hemophilic Society Foundation, we have Doctor Suresh. So these two people have struggled years together and, uh, done something. So today, in association with the, uh, Mysore Clinical Society and Hemophilic Society and Hemophilia Federation, and also Divisional Joint Directors, uh, State and Health and Family Welfare Department and M M C R I, all together in association, they are conducting a continued medical education program for this hemophilia, a rehabilitation, how we should do it. So my sincere Appeal to all the participants, have an interactive session, listen to them and see how we can take this way forward in the department. That is very, very important.
Develop ಆಗುತ್ತೆ. ಸೊ ಈ ತರ ಪೇಷಂಟ್ಸ್ಗೆ ಬೇಕಾಗಿರುವಂತ ಲೇಟೆಸ್ಟ್ ಮೆಡಿಸಿನ್ಸ್ ಸಹ ನಾವು ಸರ್ಕಾರದ ವತಿಯಿಂದ ಕೊಡ್ತಾ ಇದ್ದೀವಿ. ಮತ್ತೆ ಈ ಇವತ್ತು ಇಲ್ಲಿ ನಡೀತಾ ಇರುವಂತ ರಿಹ್ಯಾಬಿಲಿಟೇಷನ್ ವರ್ಕ್ಶಾಪ್ ಅಂದ್ರೆ ಪೇಷಂಟ್ಸ್ ನ ಕರೆದು ಅವ್ರಿಗೆ ಬೇಕಾಗಿರುವಂತ ಮಾಹಿತಿಯನ್ನ ನೀಡೋದು, ಮತ್ತೆ ಅವ್ರ ಲೈಫ್ ಸ್ಟೈಲ್ ಇಂಪ್ರೂವ್ ಮಾಡೋದಕ್ಕೆ, ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಮಾಡೋದಕ್ಕೆ, ಅವ್ರು ಹೇಗೆ ಪೇರೆಂಟ್ಸ್ ಆದ್ರೆ ಮಕ್ಕಳನ್ನ ಹೇಗೆ ಮನೇಲಿ ನೋಡ್ಕೋಬೇಕು, ಅವರು ಏಟ್ ಮಾಡ್ಕೊಳ್ದೆ ಬ್ಲೀಡಿಂಗ್ ಆಗದೆ ತರ ಯಾವ ರೀತಿ ನೋಡ್ಕೋಬೇಕು, ಮತ್ತೆ ಫಿಸಿಯೋಥೆರಪಿ ಮನೇಲಿ ಹೇಗ್ ಮಾಡ್ಬೇಕು, ಈ ಎಲ್ಲ ಮಾಹಿತಿಯನ್ನ ರಿಹ್ಯಾಬಿಲಿಟೇಷನ್ ವರ್ಕ್ಶಾಪ್ಸ್ ಅಂತ ನಾವು ಪದೇ ಪದೇ ಎಲ್ಲಾ ಜಿಲ್ಲೆಗಳಲ್ಲೂ ಸಹ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸೊ ಈ ವರ್ಷ ಸುಮಾರು ಆ ಹದಿನೈದು ವರ್ಕ್ಶಾಪ್ಸ್ ನ ಪ್ಲಾನ್ ಮಾಡ್ಕೊಂಡಿದೀವಿ. ಈ ಮಾರ್ಚ್ ತಿಂಗಳ ಒಳಗೆ ಎಲ್ಲಾ ಜಿಲ್ಲೆಗಳಲ್ಲೂ ಕವರ್ ಮಾಡ್ತಾ ಇದ್ದೀವಿ. ಮತ್ತೆ ಆವಾಗ್ಲೇ D C sir, commissioner sir ಹೇಳ್ತಾ ಇದ್ರು, ಕೆ ಆರ್ ಹಾಸ್ಪಿಟಲ್ ಅಲ್ಲಿ ಬಹಳ ಆ, ಒತ್ತಡ, ಕೆಲಸದ ಒತ್ತಡ ಮತ್ತೆ ಜಾಗದ ಒತ್ತಡ ಇರೋದ್ರಿಂದ ಹೊಸ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡೋಣ ಅಂತ. ನಾವು ಮತ್ತೆ ಡಿ ಜೆ ಡಿ ಮೇಡಮ್ ಇದ್ರ ಬಗ್ಗೆ ಆಲ್ರೆಡಿ ಡಿಸ್ಕಷನ್ ಮಾಡಿ, ಸೊ ಹೊಸದಾಗಿ ಆಗಿರುವಂತ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಒಂದು ಒಳ್ಳೆ ಸುಸಜ್ಜಿತ ಹಿಮೋಫಿಲಿಯಾ ಸೆಂಟರ್ ಪ್ಲಸ್ ಲ್ಯಾಬ್ ನ ಎಸ್ಟಾಬ್ಲಿಷ್ ಮಾಡಬೇಕು ಅಂತ ನಾವು ಈಗಾಗಲೇ ಅದ್ರ ಬಗ್ಗೆ ಪ್ಲಾನ್ ಮಾಡಿದ್ವಿ. ಸೊ that ನಿಮಗೆ ಯಾವ್ದು ತೊಂದರೆ ಆಗದೆ ಎಲ್ಲಾ ಫೆಸಿಲಿಟೀಸು ಒಂದೇ ಹಾಸ್ಪಿಟಲ್ ಅಲ್ಲಿ ಸಿಗೋ ತರ. ಈಗ ಬಹಳಷ್ಟು ಪೇಷಂಟ್ಸ್ ಬಹಳಷ್ಟು ಪೇಷಂಟ್ಸ್ ಹೆಚ್ಚಿನ ಚಿಕಿತ್ಸೆ ಅಂದ್ರೆ ಸರ್ಜರಿ ಇರ್ಬೋದು ಅಥವಾ ಆರ್ಥೋಪೆಡಿಕ್ ಟ್ರೀಟ್ಮೆಂಟ್ಗೆ ಇರ್ಬೋದು, ಎಲ್ಲಾರು ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಬರ್ಬೇಕಾಗುತ್ತೆ. ಸೊ ಆ ತರ ಒಂದು ಮಾದರಿ ಹಾಸ್ಪಿಟಲ್ ಅಂದ್ರೆ ಮಾಡೆಲ್ ಸೆಂಟರ್ ನ ನಾವ್ ಇಲ್ಲೇ ಮೈಸೂರಲ್ಲಿ ಸ್ಥಾಪಿಸ್ಬೇಕು ಅಂತ ಬಹಳಷ್ಟು ಶ್ರಮ ಪಡ್ತಾ ಇದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.